ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ನನ್ನ ಪ್ರೀತಿಯಾಗ ಕನ್ನಡಿಗ Prince, welcome to Prince Loft YouTube channel. So ತುಂಬ ಕಮೆಂಟ್ಗಳನ್ನ ನಾನು ಪದೇ ಪದೇ ನೋಡ್ತಾ ಇದ್ದೆ. ಏನು ಅಂತಂದರೆ ಇದ್ರ ಬಗ್ಗೆ ವೀಡಿಯೋಸ್ ನಾನು ಆಲ್ರೆಡಿ ಮಾಡಿರ್ಬೋದು. ಸೊ ಪರವಾಗಿಲ್ಲ, ಈ ಸೀಸನಲ್ಲಿ ಈ ಪ್ರಾಬ್ಲಮ್ ಬರೋದು ತುಂಬಾ ಎಲ್ಲರಿಗೂ ಬರ್ತಾನೆ ಇರುತ್ತೆ ಈ ಪ್ರಾಬ್ಲಮ್. ಸೊ ಅದರಿಂದ ಒಂದು ವೀಡಿಯೋ ಮಾಡಿಬಿಡೋಣ ಇದ್ರ ಬಗ್ಗೆನೂ. ಸೊ ಎಲ್ಲರಿಗೂ ಅರ್ಥ ಆಗಲಿ. ಯಾಕಂದರೆ 10th exams ಎಲ್ಲ ಮುಗಿಸಿದ್ದಾರೆ ಎಲ್ಲರೂ ತುಂಬ ಜನ. 10th exam ಮುಗಿದ್ಮೇಲೆ ಹಕ್ಕಿಗಳನ್ನ ಇಡೋಕ್ಕೆ ಬಿಡ್ತೀವಿ, ಹಕ್ಕಿಗಳನ್ನ ಸಾಕಕ್ಕೆ ಬಿಡ್ತೀವಿ ಅಂತ ಮನೆಯಲ್ಲಿ ಎಲ್ಲರೂ ಕನ್ವಿನ್ಸ್ ಮಾಡಿರ್ತಾರೆ ತುಂಬ ಜನ. ಮನೇಲೂ ಪೇರೆಂಟ್ಸ್ ಹೇಳಿರ್ತಾರೆ, ಪರವಾಗಿಲ್ಲ 10th exam ಎಲ್ಲ ಮುಗಿಸ್ಕೊಳ್ರಿ, ಆಮೇಲೆ ಇಕ್ರಿ ಹಂಗೆ ಹಿಂಗೆ ಅಂತ. ಯಾರಿಗೂ ಇದಕ್ಕೆ ನೀವು ಪಾರಿವಾಳ ಕಮ್ಯುನಿಟಿಗೆ ಬನ್ನಿ, ಪಾರಿವಾಳ ಇದಕ್ಕೆ ಸಾಕೋಕೆ ಬನ್ನಿರಿ, ಇಲ್ಲ ಪಾರಿವಾಳ ಕಮ್ಯುನಿಟಿಗೆ ಬರಲೇಬೇಡ್ರಿ ಅಂತ ಆ ಥರ ಈ ಥರ ಎರಡೂ ಹೇಳೋಕ್ಕೋಗಲ್ಲ. ನಿಮ್ಗೆ ಮನ್ಸಿಗೆ ಇಷ್ಟನಾ, ನಿಮ್ಮ ಕೈಲಿ ಮಾಡಬೇಕು ಅಂತ ಅನ್ಸುತ್ತಾ, ನಿಮ್ಮ ಕೈಲಿ ಮಾಡೋಕ್ಕಾಗುತ್ತಾ, ನೀವು ಬನ್ನಿರಿ, ಓಕೆನಾ? ಪಾರಿವಾಳ ಕಮ್ಯುನಿಟಿಗೆ ಅಂದರೆ ಪಾರಿವಾಳ ಸಾಕೋಕೆ ಇಷ್ಟ ಇದ್ದರೆ ಬನ್ನಿ. ಸೊ ಇನ್ನೊಂದು ವೀಡಿಯೋ ಮಾಡಿದ್ದೆ ನಾನು ಲಾಸ್ಟ್ ಟೈಮ್ ಏನೋ, ಸೊ ಅಂದರೆ ಲಾಸ್ಟ್ ವೀಡಿಯೋ, ಓಕೆನಾ? ಅದರಲ್ಲೊಂದು ಕಮೆಂಟ್ ಬಂದಿದ್ದು ನೋಡಿದೆ, ಗುರು ಎಷ್ಟೊಂದು ವರ್ಷಗಳಿಂದ ಎಲ್ಲ ಮಾಡ್ಕೊಂಬರ್ತಿದ್ದಾರೆ ಶೋಕಿನ, ಅವ್ರಿಗೇನು ಪ್ರಾಬ್ಲಮ್ ಬಂದಿಲ್ಲ, ನಿಮ್ಗೆ ಪ್ರಾಬ್ಲಮ್ ಬಂತು ಅಂದರೆ ಇದೆಲ್ಲ ಬಿಟ್ಬಿಟ್ಟು ಸುಮ್ಮನೆ ಮನೇಲಿರಿ ಹಂಗೆ ಹಂಗೆ. ಬ್ರೋ ಏನು ಗೊತ್ತಾ, ಆ ಪ್ರಾಬ್ಲಮಿಂದ ಸತ್ತಿರೋರು ಲಿಸ್ಟು ತುಂಬ ಜನ ಐತೆ. ಸೊ ಇನ್ ಕೇಸ್ ನಿನ್ಗೆ ಗೊತ್ತಿದ್ರೆ ನೋಡು. ಸೊ ನಾನು ನಮ್ಮ ಗ್ರೂಪಲ್ಲೇ ನೋಡಿದೆ, ದೊಡ್ಡ ದೊಡ್ಡವರೇ ಮಾತಾಡಿದರು. ಅಂದರೆ ಅವ್ರ ಫ್ರೆಂಡ್ಸು ಕೂಡ ಸತ್ತೋಗಿದಾರಂತೆ ಈ ಥರ ಮ್ಯಾಟ್ರಿಂದ. ಅಂದರೆ ಏನು ಅಂತಂದರೆ ಏಜ್ ಆದಮೇಲೆ ಈ ಥರ ಆಗಿರೋದೆಲ್ಲ, ಏನು ಅಂತಂದರೆ ಲಂಗ್ಸಲ್ಲಿ ಪ್ರಾಬ್ಲಮ್ ಬಂದಿರೋದೆಲ್ಲ ಆಗಿ ಸತ್ತೋಗಿದ್ದಾರೆ, ಓಕೆನಾ? ಇಲ್ಲ ಅಂತ ಹೇಳಲ್ಲ, ಅದರಿಂದ ಹೋಗಿರೋರು ಇದ್ದಾರೆ, ಅದರಿಂದ ಏನೋ ಆಗದೇನೆ ಇರೋದೈತೆ. ಯಾಕಂತಂದರೆ ಇದು ಆಗಬಾರ್ದು. ಯಾಕಂತಂದರೆ ಡಾಕ್ಟರೇ ಸರ್ಟಿಫೈಡ್ ಡಾಕ್ಟರ್ಗಳೇ ಹೇಳ್ತಾ ಇದ್ದಾರೆ ಇದರಿಂದ ಪ್ರಾಬ್ಲಮ್ ಬರುತ್ತೆ ಅಂತ. ಸೊ ಅದನ್ನ ಸ್ವಲ್ಪ ನಾವು ಇದನ್ನ ಏನಂತಂದರೆ ಎಚ್ಚರಿಕೆಗೊಳ್ಸೋಕ್ಕೋಸ್ಕರ ಆ ವಿಡಿಯೋನ ಮಾಡಿಬಿಟ್ಟೆ. ನಿಮ್ಮ ಕೈಲಿ ಆಗುತ್ತಾ ನೋಡ್ರಿ, ಇಲ್ಲ ಅಂತಂದರೆ ಯಾರಿಗಾನ ನೋಡೋರ್ಗಾನ ಶೇರ್ ಮಾಡಿರಿ, ಓಕೆನಾ? ಯಾರಿಗಂದರೆ ಇನ್ನೊಬ್ರಿಗೆ ಬರಬಾರ್ದು ಈ ತೊಂದರೆ ಅನ್ನೋದು ಒಂದು ರೀಸನ್ಗೋಸ್ಕರ ಮಾಡಿದ ವೀಡಿಯೋ. ನಿಮ್ಮ ಕೈಲಿ ಆಗಲ್ಲ ಅಂದರೆ ಹೋಗಿ ಇದೆಲ್ಲ ಬಿಟ್ಬಿಟ್ಟು ಮನೇಲಿ ಇರಿ, ಹಂಗೆ ಹಂಗೆ ಆಗಲ್ಲ ಅಂತ ಅಂದಿದ್ದೆ, ಇದು ಈ ಫೀಲ್ಡ್ಗೆ ಇಳಿತಾನೆ ಇದ್ದಿದ್ದಿಲ್ಲ, ಓಕೆನಾ? ಸೊ ಬಿಟ್ಟಾಕಿ ಅದೆಲ್ಲ. ನಾನು ನಿಮಗೂ ಅಷ್ಟೇ ಹೇಳೋದು, ಶೋಕಿ ಒಂದು ತಿಂಗಳು, ಒಂದು ವರ್ಷ, 2 ವರ್ಷ ಈ ಥರ ಮಾಡೋದಲ್ಲ, ಮಾಡಿದ್ರೆ ಪರ್ಮನೆಂಟಾಗಿ ಮಾಡಬೇಕು, ಓಕೆನಾ? ಯಾಕಂತಂದರೆ ಒಂದ್ಸರಿ ಇಳಿದ್ರೆ ಇದರಲ್ಲಿ ತುಂಬಾ ಇನ್ನೂ ಲೆವೆಲ್ಗಳು ನೋಡೋಕ್ಕಿರುತ್ತೆ ನಿಮಗೆ. ಒಂದ್ಸರಿ ಈ ಶೋಕಲ್ಲಿ ಇಳಿದ್ಬಿಟ್ರೆ ನಿಮಗೆ ಗೊತ್ತಾಗುತ್ತೆ ಏನು ಮಾಡಬೇಕು, ಮುಂದೆ ಏನು ಮಾಡಬೇಕು, ಇನ್ನೂ ಒಳ್ಳೆ ಅಕ್ಕಿ ಜೋಡಿಸ್ಬೇಕು, ಇನ್ನೂ ಒಳ್ಳೆ ಟೈಮಿಂಗ್ ಬಿಡಬೇಕು ಅಕ್ಕಿಗಳನ್ನ, ಒಳ್ಳೆ ಕಲೆಕ್ಷನ್ ಜೋಡಿಸ್ಕೊಬೇಕು. ತುಂಬ ಜನಕ್ಕೆ ಬೇರೆ ಬೇರೆ ಥರ ಆಸೆಗಳು ಬರುತ್ತೆ, ಓಕೆನಾ? ಅದೆಲ್ಲ ಬಿಟ್ಬಿಟ್ಟು ಯಾರೋ ಏನೋ ಅಂದರು ಅನ್ನೋದಕ್ಕೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಎಲ್ಲರಿಗೂ ಹೇಳೋದಷ್ಟೇ ನಾನು, ಯಾರೋ ಏನೋ ಹೇಳ್ತಾ ಇದ್ದಾರೆ ಅಂದ್ಬಿಟ್ಟು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಬೆಳೀತಿದ್ದಾರೆ ಅಂದಮೇಲೆ ಬೈಕೊಳ್ಳೋರು ಇದ್ದೇ ಇರ್ತಾರೆ, ಅದಕ್ಕೆಲ್ಲ ತಲೆ ಹಾಕೋಕೆ ಹೋಗ್ಬೇಡಿ. ತುಂಬ ಜನ ಯೂಟ್ಯೂಬ್ಗಳು ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಚಾನಲ್ಗಳು, ನಿಮ್ಮ ಕೈಲಿ ಎಷ್ಟು ಲೆವೆಲ್ ಬೆಸ್ಟ್ ಕೊಡೋಕ್ಕಾಗುತ್ತೆ ಅಷ್ಟು ಲೆವೆಲ್ ಬೆಸ್ಟ್ ಕೊಡಿರಿ, ಜೆನ್ಯೂನ್ ಕಂಟೆಂಟ್ ಕೊಡಿರಿ, ಓಕೆನಾ? ಎಲ್ಲರೂ ಇಷ್ಟಪಡ್ತಾರೆ. ಮತ್ತು ಇನ್ನೊಂದು, ಯಾರೋ ಬ್ಯಾಡ್ ಕಮೆಂಟ್ ಹಾಕ್ದ, ಇನ್ನೊಬ್ಬ ಬ್ಯಾಡ್ ಕಮೆಂಟ್ ಹಾಕ್ದ ಬಿಟ್ಬಿಡ್ತೀನಿ, ಅದೆಲ್ಲ ಮಾಡೋಕೆ ಹೋಗ್ಬೇಡಿ. ಹಾಕೋರು ಹಾಕ್ಕೊಳ್ಳಿ, ನಿಮಗೇನು ನೀವು ನಿಯತ್ತಾಗಿದ್ದೀರ ಅಂತ ನಿಮ್ಗೆ ಗೊತ್ತಲ್ವಾ? ನಿಮ್ಮ ಪಾಡಿಗೆ ನೀವು ಹೋಗ್ತಾ ಇರಿ, ಸಪೋರ್ಟ್ ಮಾಡೋ ಜನ ಸಪೋರ್ಟ್ ಮಾಡ್ತಾರೆ. ಸೊ ಇಷ್ಟು ಹೇಳ್ತೀನಿ. ಸೊ ಇವಾಗ ನೆಕ್ ಟ್ವಿಸ್ಟು ಪಾರಿವಾಳಗೆ ಹೆಂಗೆ ಬರುತ್ತೆ ಬ್ರೋ ಅಂತ ಕೇಳೋದಾದರೆ, ಬಾಡಿ ಯಾವಾಗ ಡಿಹೈಡ್ರೇಟ್ ಆಗುತ್ತೆ ಆವಾಗ ಇದು ಬರೋ ಚಾನ್ಸಸ್ ತುಂಬ ಇರುತ್ತೆ. ಬಾಡಿ ಡಿಹೈಡ್ರೇಟ್ ಹೆಂಗಾಗುತ್ತೆ? ಬಾಡಿ ಡಿಹೈಡ್ರೇಷನ್ ಬಂದ್ಬಿಟ್ಟು ನಾವು ಕರೆಕ್ಟಾಗಿ ನೀರು ತೋರಿಸ್ಲಿಲ್ಲ ಹಕ್ಕಿಗಳಿಗೆ, ಕರೆಕ್ಟಾಗಿ ಮೇಂಟೆನೆನ್ಸ್ ಇಲ್ಲ, ಊಟ ಕರೆಕ್ಟಾಗಿ ಕೊಡ್ತಾ ಇಲ್ಲ, ಅಕ್ಕಿಲಿ ಕ್ಯಾಲ್ಶಿಯಮ್ಗಳು ಕಮ್ಮಿ ಇದೆ. ಸೊ ಅಂಥ ಟೈಮಲ್ಲಿ ಏನಾಗುತ್ತೆ, ಈ ನೆಕ್ ಟ್ವಿಸ್ಟ್ ಅನ್ನೋದು ಬರುತ್ತೆ. ನೆಕ್ ಟ್ವಿಸ್ಟಿಗೆ ಸೊಲ್ಯೂಷನ್ನೇ ಇಲ್ವಾ ಅಂತ ಕೇಳೋದಂದರೆ ನೆಕ್ ಟ್ವಿಸ್ಟಿಗೆ ಸೊಲ್ಯೂಷನ್ ಇದೆ. ನೆಕ್ ಟ್ವಿಸ್ಟು ಇನ್ನೊಂದು ತುಂಬ ಜನ ಏನು ಅಂದ್ಕೊಂಡ್ಬಿಟ್ಟಿದ್ದಾರೆ, ಸ್ಪ್ರೆಡ್ ಆಗೋ ಕಾಯಿಲೆ ಅಂತ ಅಂದ್ಕೊಂಡಿರ್ತೀರ. ನೆಕ್ ಟ್ವಿಸ್ಟು ಸ್ಪ್ರೆಡ್ ಆಗಲ್ಲ, ಅದು ಬಾಡಿ ಹಾರ್ಮೋನ್ಸಿಂದ ಆಗೋದು. ಅದು ಬಂದ್ಬಿಟ್ಟು ಏನು ಅಂತಂದರೆ ಸ್ಪ್ರೆಡ್ ಆಗಲ್ಲ ರೋಗ. ಏನು ಗೊತ್ತಾ, ಕತ್ಬೆಂಡ್ ಬಂದ್ಬಿಟ್ಟು ಬಾಡಿ ಡಿಹೈಡ್ರೇಷನ್ ಆಗಿ ಕತ್ತಿಗೆ ಸ್ವಲ್ಪ ಇದಾಗ್ಬಿಟ್ಟು ಆಗೋದು, ಓಕೆನಾ? ಅದು ಸ್ಪ್ರೆಡ್ಡೆಲ್ಲ ಆಗಲ್ಲ, ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡಿ. ಬಟ್ ನಿಮ್ಮ ಸೇಫ್ಟಿಗೋಸ್ಕರ ನೀವು ಸಪ್ರೇಟ್ ಗೂಡಲ್ಲಿ ಇಟ್ಬಿಟ್ಟೇ ಮೆಡಿಸನ್ ಮಾಡಿ, ಓಕೆನಾ? ಯಾಕಂತಂದರೆ ಸ್ಪ್ರೆಡ್ ಆಗಲ್ಲ ಅಂತ ಹೇಳಿದ್ದೀನಿ, ಬಟ್ ಸೇಫ್ಟಿ, ಓಕೆನಾ? ಯಾಕಂತಂದರೆ ಚೆನ್ನಾಗಿರೋ ಅಂದರೆ ರೋಗ ಬಂದಿರೋ ಅಕ್ಕಿಗೂ ಚೆನ್ನಾಗಿರೋ ಅಕ್ಕಿಗೂ ಡಿಫ್ರೆನ್ಸ್ ಇರಬೇಕು. ಸ್ವಲ್ಪ ಬೇರೆ ಗೂಡಲ್ಲಿ ಇಕ್ಕಿದ್ರೇ ಒಳ್ಳೇದು. ಯಾಕಂತಂದರೆ ಇವಾಗ ನೆಕ್ ಟ್ವಿಸ್ಟ್ ಬಂದಿರುತ್ತೆ, ಅದಕ್ಕೆ ಬೇರೆ ರೋಗ ಇಲ್ಲ ಅಂತ ನಮ್ಗೆ ಗೊತ್ತಿರಲ್ಲ. ಅದರಿಂದ ಸಪ್ರೇಟ್ ಗೂಡಲ್ಲಿ ಇಟ್ಬಿಟ್ಟೆ ಯಾವತ್ತೂ ಮೆಡಿಸನ್ ಮಾಡಿ. ಯಾವುದೇ ಅಕ್ಕಿಗಾಗಲಿ ಏನೇ ರೋಗ ಬರಲಿ ಅದಕ್ಕಂತ ಒಂದು ಪರ್ಟಿಕ್ಯುಲರ್ ಗೂಡು ಇಕ್ಬೇಕು. ನೋಡಿ, ಇವಾಗ ನಾವು ಇಲ್ಲೇನು ಕಾಣಿಸ್ತಾ ಇದೆ ನಿಮಗೆ, ಇಲ್ಲೆಲ್ಲ ಅಕ್ಕಿಗಳು ಹೆಲ್ತಿಯಾಗಿದ್ದಾವೆ, ಎಲ್ಲ ಅಕ್ಕಿಗಳು ಚೆನ್ನಾಗಿದ್ದಾವೆ, ಓಕೆನಾ? ಇನ್ ಕೇಸ್ ಯಾವ್ದಾನ ಅಕ್ಕಿಗೆ ರೋಗ ಗೀಗ ಬಂತು ಅಂತಂದರೆ ನೀವು ಇಲ್ಲಿ ಆಚೆ ಗೂಡೇನು ನೋಡ್ತಾ ಇದ್ದೀರಾ, ಈ ಗೂಡಲ್ಲಿ ಇಕ್ತೀವಿ. ಟ್ರೀಟ್ಮೆಂಟ್ ಎಲ್ಲ ಮುಗ್ದು ಅಕ್ಕಿ ರೆಡಿ ಆಗೋ ಗಂಟ ಆಚೆ ಗೂಡಲ್ಲಿ ಇಕ್ತೀವಿ. ಯಾಕೆ ಅಂತಂದರೆ ಒಂದು ಅಕ್ಕಿಯಿಂದ ಇಷ್ಟು ಅಕ್ಕಿಗೆ ಪ್ರಾಬ್ಲಮ್ ಥರ ನಮ್ಗೆ ಇಷ್ಟ ಇಲ್ಲ ಅಲ್ವಾ? ಒಂದು ಅಕ್ಕಿಗೆ ಬಂದಿರೋ ಪ್ರಾಬ್ಲಮ್ ಎಲ್ಲ ಅಕ್ಕಿಗೂ ಬಂದರೆ ಅದು ಸರಿ ಇರಲ್ಲ. ಇವಾಗ ನೆಕ್ ಟ್ವಿಸ್ಟ್ ಕಡೆಗೆ ಹೋದರೆ, ಸೊ ಇವಾಗ ಬರಲೇಬಾರ್ದು ಅಂದರೆ ಹೆಂಗೆ ಮೇಂಟೈನ್ ಮಾಡಬೇಕಂದ್ರೆ, ಒಂದು ಗೂಡುಗಳನ್ನೆಲ್ಲ ಕರೆಕ್ಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಗೂಡುಗಳಿಂದನೇ ಬರೋ ಪ್ರಾಬ್ಲಮ್ಗಳು ತುಂಬ ಇರುತ್ತೆ, ಓಕೆನಾ? ಗೂಡುಗಳೆಲ್ಲ ಡೈಲಿ ಡೈಲಿ ಕ್ಲೀನ್ ಮಾಡ್ಕೊಳ್ಳಿ. ಎರಡು, ಇವಾಗಿನ ವೆದರ್ಗೆ 37 ಡಿಗ್ರಿ ಸೆಲ್ಸಿಯಸ್ ಇದೆ ಇವಾಗ ಬೆಂಗಳೂರಲ್ಲಿ ನಡೀತಾ ಇರೋದು ಬಿಸಿಲು. ಇನ್ನು ಬಿಜಾಪುರ, ಗುಲ್ಬರ್ಗ ಆ ಕಡೆ ಹೋದರೆ ಇನ್ನೂ ತಿಕ್ಕ ಹರಿಯಂಗೈತೆ, ಅದು ಹೇಳೋಕ್ಕಾಗಲ್ಲ ನಮಗೆ. ನಾವು ಬೆಂಗಳೂರಲ್ಲಿ ಬರೀ 37ಗೆ ಅಷ್ಟೊಂದು ಅಂತ ಇದ್ದೀರಿ, ಅವರು 40, 42 ಎಲ್ಲ ರೀಚ್ ಮಾಡಿರ್ತಾರೆ, ಏನು ಮಾಡೋಂಗಿಲ್ಲ, ಯಾಕಂದ್ರೆ ಅವ್ರಿಗೆ ಅಭ್ಯಾಸ ಆಗಿಬಿಟ್ಟಿದೆ ನೇಚರು. ಯಾಕಂದರೆ ನಮ್ಮ ಬೆಂಗಳೂರಿಗೆ ಇದೆ ಥರ್ಡ್ ಟೈಮ್ ಏನೋ, ಥರ್ಡ್ ಟೈಮೋ ಸೆಕೆಂಡ್ ಟೈಮು ಇಷ್ಟು ಇದಾಗಿರೋದು. 5 ವರ್ಷ ಆದಮೇಲೆನೋ ಇಷ್ಟೊಂದು ಬಿಸಿಲು ಬಂದಿರೋದು. ಏನು ಅಂತಂದರೆ ಈ ಟೈಮಲ್ಲಿ 4ರಿಂದ ಒಂದು 3ರಿಂದ 4 ಸಲ ರೆಗ್ಯುಲರಾಗಿ ನೀರು ತೋರಿಸಿ ಹಕ್ಕಿಗಳೇ. ಯಾಕಂತಂದರೆ ಬಾಡಿ ಡಿಹೈಡ್ರೇಟ್ ಆಗಬಾರ್ದು. ಸೊ ಅದರಿಂದ ನೀರು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಊಟಕ್ಕಿಂತ ಮುಂಚೆನೂ ತೋರಿಸಿ, ಬೇಕಂದರೆ ಊಟ ಆದಮೇಲೂ ತೋರಿಸಿ, ಮತ್ತು ಎಲ್ಲ ಮುಗ್ದಾದ್ಮೇಲೆ ನೈಟ್ ಇನ್ನೊಂದ್ಸಲಿ ಬಂದು ತೋರಿಸಿ. ಹಕ್ಕಿಗಳು ನೀರು ಕುಡಿತವೆ, ನೀವೇ ಅಬ್ಸರ್ವ್ ಮಾಡ್ಕೊತೀರಾ. ಯಾವಾಗಲೂ ಕುಡಿದಿಲ್ಲ ನಿಮ್ಮ ಹಕ್ಕಿಗಳು 3-3 ಸಲ ಕೊಟ್ರು ಆರಾಮಾಗಿ ಕುಡಿತವೆ. ಯಾಕಂತಂದರೆ ಹಕ್ಕಿಗಳಿಗೆ ಬಿಸಿಲು ಅಷ್ಟೇ ಎಫೆಕ್ಟ್ ಮಾಡ್ತಾ ಇರುತ್ತೆ. ಅಂಥ ಟೈಮಲ್ಲಿ ನೀವು ನೀರು ಕೊಡದೆ ಊಟ ಹಾಕದೆ ನೆಗ್ಲೆಕ್ಟ್ ಮಾಡ್ಕೊಂಡು ಓಡಾಡ್ತಾ ಇದ್ದರೆ ಹಕ್ಕಿಗಳಿಗೆ ನೆಕ್ ಟ್ವಿಸ್ಟ್ ಬರುತ್ತೆ. ಸೊ ಇವಾಗ ನೆಕ್ ಟ್ವಿಸ್ಟ್ಗೆ ಯಾವುದು ಸೊಲ್ಯೂಷನ್ ಇಲ್ವಾ ಬ್ರೋ ಅಂತ ಕೇಳೋದಾದರೆ, ವೆಯ್ಟ್ ಅ ಸೆಕೆಂಡ್, ನಾನು ನನ್ನ ಹತ್ರ ಐತಾ ಇಲ್ಲ ನೋಡ್ತೀನಿ. ಇಲ್ಲಾಂತಂದರೆ ಆ ಮೆಡಿಸನ್ ಹೆಸ್ರುಗಳು ಹೇಳ್ತೀನಿ, ನೀವು ತೊಗೊಬೋದು. ಓಕೆ, ನಮ್ಮ ಹತ್ರ ಮೋಸ್ಟ್ಲಿ ಇಲ್ಲ ಅನಿಸುತ್ತೆ, ಚೆಕ್ ಮಾಡಿಬಿಡೋಣ. ಇದೆಲ್ಲ ಹೊಸ ಸಿರಿಂಜ್ಗಳು ಬೇಕಾಗುತ್ತೆ. ಸೊ ಒಂದು ವೀಡಿಯೋದಲ್ಲಿ ಯಾರೋ ಇದನ್ನು ಕೇಳಿದ್ರಪ್ಪ, ಬ್ರೋ ಇದೆಲ್ಲ ಓಕೆ ಮೆಡಿಸನ್ ಬಾಕ್ಸು ಇದೇನಕ್ಕೆ ಅಂತ. ಬ್ರೋ ಇದು ಬಂದ್ಬಿಟ್ಟು ಬಾಲ ಕಟ್ಟಕ್ಕೆ ಯೂಸ್ ಆಗುತ್ತೆ ನಮಗೆ, ಅದಕ್ಕೋಸ್ಕರ ಇದನ್ನ ಇಟ್ಕೊಂಡಿದ್ದೀವಿ ಅಷ್ಟೇ. ಇದು ನೋಡಿ, ಇದೆಲ್ಲ ಟ್ಯಾಬ್ಲೆಟ್ಸು. ನಾನು ಇದನ್ನ ಚೆಕ್ ಮಾಡ್ತೀನಿ, ಇದ್ರಲ್ಲಿದ್ದರೆ ನಾನು ನಿಮ್ಗೆ ತೋರಿಸ್ತೀನಿ. ಇವಿಯಾನ್ ಇರೋದು ಡೌಟು. ಇವಿಯಾನು 2 ಟ್ಯಾಬ್ಲೆಟ್ ಬರುತ್ತೆ ಇದು ಕರೆಕ್ಟಾಗಿ ನಿಮಗೆ.
ನಾಳೆಯಿಂದ ಅಕ್ಕಿಗಳು ಫ್ರೀ ಫ್ಲೈಗೂ ಸ್ಟಾರ್ಟ್ ಆಗ್ತವೆ. ಯಾಕಂತಂದರೆ ಹೇಳಿದ್ನಲ್ವಾ, ಮೈ ಇದ್ದಿಲ್ಲ, ಸ್ವಲ್ಪ ಅಕ್ಕಿಗಳಿಗೆಲ್ಲ ಮೈ ಬರ್ಸ್ಕೊಂಡು ಆಮೇಲೆ ಬಿಡೋಣ ಅಂತ ಸುಮ್ಮನೆ ಆಗಿದ್ದೆ ನಾನು ಕೂಡ. ಓಕೆ, ಇದು ನೋಡಿ, ಇದು ಬಂದ್ಬಿಟ್ಟು ಯಾವುದಂತಂದರೆ ನ್ಯೂರೋಬಿನ್, ಓಕೆನಾ? ನ್ಯೂರೋಬಿನ್ನು ತುಂಬಾ ಹೆಲ್ಪ್ ಮಾಡುತ್ತೆ. ನ್ಯೂರೋಬಿನ್ನು ಮನುಷ್ಯರು ತೊಗೊಳ್ಳೋದು. ಓಕೆ, ಮನುಷ್ಯರು ಏನಕ್ಕೆ ತೊಗೊಳ್ತಾರೆ ಅಂತಲೂ ಹೇಳ್ತೀನಿ. ಬೇಕಂದರೆ ಈ ಜಾಯಿಂಟ್ ಪೇನ್ಸು ಅದಕ್ಕೆ ಇದಕ್ಕೆಲ್ಲ ಈ ಮನುಷ್ಯರಿಗೆ ಯೂಸ್ ಆಗುತ್ತೆ. ಹಾಗೆ ಪಾರಿವಾಳಗಳಿಗೆ ಈ ಥರ ಕತ್ತು ಬೆಂಡು ಅಥವಾ ಜಾಯಿಂಟ್ ಪೇನ್ಸ್ ಬಂದರೂ ಪಾರಿವಾಳಗಳಿಗೆ ಯೂಸ್ ಆಗುತ್ತೆ, ಓಕೆನಾ? ನ್ಯೂರೋಬಿನ್ ಇದನ್ನು ಕೂಡ ನೋಡ್ಕೊಳ್ಳಿ, ನ್ಯೂರೋಬಿನ್ ಫೋರ್ಡ್ ಅಂತ ಇರುತ್ತೆ. ಸೊ ಇದು ನಿಮಗೆ ಯೂಸ್ ಆಗುತ್ತೆ ನೆಕ್ ಟ್ವಿಸ್ಟ್ಗೆ, ಓಕೆನಾ? ಇದು ಒಂದು ಕೊಡ್ಬೋದು ನೀವು, ಒಂದು ಕೊಡ್ಬೋದು ಅಥವಾ ಅರ್ಧ ಮಾಡಿಬಿಟ್ಟು ಎರಡು ಟೈಮ್ ಕೊಟ್ರೂ ತುಂಬ ಒಳ್ಳೆಯದು. ಯಾಕೆ ಅಂತ ಹೇಳ್ತೀನಿ ನೋಡಿ, ಈ ಮಾತ್ರೆಗಳೆಲ್ಲ ಏನಕ್ಕೆ ಅಂತಂದರೆ ಸ್ಪೆಸಿಫಿಕ್ ಆಗಿ ಹ್ಯೂಮನ್ಸ್ಗೆ ಮಾಡಿರೋ ಮಾತ್ರೆಗಳು, ಓಕೆನಾ? ಹ್ಯೂಮನ್ಸು ಅಂದರೆ ಒಂದಿಷ್ಟು ದೊಡ್ಡ ಒಂದು 50 kg 60 kg ಗಾತ್ರ ಬಾಡಿ, ಆ ಬಾಡಿಗಳಿಗೆ ಮಾಡಿರುವಂಥ ಟ್ಯಾಬ್ಲೆಟ್ಗಳವೆಲ್ಲ. ಸೊ ಆ ಟ್ಯಾಬ್ಲೆಟ್ಗಳನ್ನ ಒಂದು ಕೈಯಷ್ಟು ದಪ್ಪ ಇರೋ ಅಕ್ಕಿಗಳಿಗೆ ಹಾಕಿದ್ರೆ ಡೋಸೇಜು ಮೇಂಟೈನ್ ಆಗಲ್ಲ ಒಂದೊಂದ್ಸಲಿ. ತುಂಬ ಜನ ಈ ತಪ್ಪು ಮಾಡಿ ಅಕ್ಕಿಗಳು ಕಳ್ಕೊಂಡಿದ್ದೀರಾ, ನಾನು ಕೂಡ ಕಳ್ಕೊಂಡಿದ್ದೀನಿ, ಓಪನ್ ಆಗಿ ಹೇಳ್ತೀನಿ. ಯಾಕೆಂತಂದರೆ ಇಷ್ಟು ದೊಡ್ಡ ಬಾಡಿಗೆ ಮಾಡಿರೋ ಮೆಡಿಸನ್ನ ಡೋಸೇಜ್ನ ಇಷ್ಟು ಕೈಗಾತ್ರ ಇರೋ ಅಕ್ಕಿಗೆ ನಾವು ತಿನ್ನಿಸಿದಾಗ ಏನಾಗುತ್ತೆ, ಅಕ್ಕಿಗಳು ಡೋಸೇಜಲ್ಲೇ ಸತ್ತೋಗ್ಬಿಡ್ತವೆ. ಒಂದು ಏನು ಅಂತಂದರೆ ಅಕ್ಕಿಗೆ ರೋಗ ಇರುತ್ತೆ, ಸುಸ್ತಾಗಿರುತ್ತೆ, ಹಾರ್ಮೋನ್ಸ್ ಎಲ್ಲ ಸ್ವಲ್ಪ ವೀಕ್ ಆಗಿರುತ್ತೆ. ಅದ್ರ ಜೊತೆಗೆ ನಾವು ಡೋಸೇಜ್ನ ಜಾಸ್ತಿ ಮಾಡಿಬಿಟ್ರೆ ಅಂದರೆ ಅಷ್ಟೇ ಕಲಾಸ್. ಸೊ ಅದರಿಂದ ಯಾವತ್ತೇ ಆಗಲಿ ಏನೇ ಆಗಲಿ ಇಂಗ್ಲೀಷ್ ಮೆಡಿಸನ್ಸ್ ಕೊಡಬೇಕಾದ್ರೆ ಒಂದು ನಿಮ್ಮ ತಲೆಯಲ್ಲಿರಬೇಕು, ಅಕ್ಕಿ ಒಂದೆರಡು ದಿವಸ ಲೇಟಾಗಿ ರಿಕವರಿ ಆದ್ರೂ ಪರವಾಗಿಲ್ಲ, ಡೋಸೇಜ್ನ ಯಾವತ್ತೂ ಕಮ್ಮಿ ಕೊಡಬೇಕು, ಓಕೆನಾ? ಸೊ ನಾನು ಸಜೆಸ್ಟ್ ಮಾಡೋ ಥರ ಅರ್ಧ ಭಾಗ ಮಾಡ್ಕೊಳ್ಳಿ, ದಿವಸಕ್ಕೆ ಒನ್ ಟೈಮ್ ಕೊಡಿ. ತುಂಬ ಅಕ್ಕಿ ವೀಕಿತ್ತು ನಿಮ್ಮದು, ಆವಾಗ ನೆಕ್ ಟ್ವಿಸ್ಟ್ ಬಿದ್ದೋಗ್ಬಿಡೈತೆ ಅಕ್ಕಿಗೆ ಅಂತಂದರೆ ಏನು ಮಾಡಿ, ದಿವ್ಸಕ್ಕೆ ಒಂದು ಭಾಗ ಕೊಡಿ, ಓಕೆನಾ? ಏನೂ ಪ್ರಾಬ್ಲಮ್ ಆಗಲ್ಲ, ಅಕ್ಕಿ ಸ್ವಲ್ಪ ನೀಟಾಗಿ ಲೇಟಾಗಿ ರಿಕವರಿ ಆಗ್ಬೋದು, ಬಟ್ ನೀಟಾಗಿ ಆಗುತ್ತೆ, ಓಕೆನಾ? ಸೊ ಅದರಿಂದ ಏನು ಮಾಡಿ, ಅರ್ಧ ಭಾಗ ಮಾಡ್ಕೊಂಡು ಕೊಡಿ. ಇಲ್ಲ ನಿಮ್ಮ ಅಕ್ಕಿ ಹೆಲ್ದಿಗೆಲ್ಲ ಆಯ್ತು ಅಂದರೆ ಪರವಾಗಿಲ್ಲ, ನೀವು ಅರ್ಧ ಅರ್ಧ ಭಾಗನ ಎರಡು ಟೈಮ್ ಕೊಡ್ಬೋದು, ಬೆಳಗ್ಗೆ ಒಂದು ಟೈಮ್, ಸಂಜೆ ಒಂದು ಟೈಮು. ಸೊ ಇದಕ್ಕೆ ತುಂಬ ರೀತಿ ಆಯುರ್ವೇದಿಕ್ ಮೆಡಿಸನ್ಸ್ ಕೂಡ ಇದೆ. ಸೊ ಅದು ಏನೇನು ಅಂದ್ಬಿಟ್ಟು ನಾನು ಆಲ್ರೆಡಿ ಪ್ರೀವಿಯಸ್ ವೀಡಿಯೋಸಲ್ಲೆಲ್ಲ ತೋರಿಸ್ಬಿಟ್ಟಿದ್ದೀನಿ. ಸೊ ನೀವು ನಿಮ್ಗೇನೋ ಡೌಟ್ ಇದ್ದರೆ ನೀವು ಚೆಕ್ಔಟ್ ಮಾಡ್ಕೊಬೋದು. ಹಾಗೆ ನಾನು ತುಂಬ ಅಕ್ಕಿಗೆ ಪ್ರೀವಿಯಸ್ ಅಂದರೆ ಏನಿಲ್ಲ, ಶುಂಠಿ ಮತ್ತು ಇನ್ನೊಂದು ತುಂಬ ಗಿಡ ಅಂತ ಬರುತ್ತೆ ಅದು, ಮತ್ತು ಸ್ವಲ್ಪ ಏನಂತಂದರೆ ಇದು ನುಗ್ಗೆ ಸೊಪ್ಪು, ಸೊ ಅದೆಲ್ಲ ಕೊಟ್ಟರು ಕೂಡ ಅಕ್ಕಿ ರಿಕವರಿ ಆಗುತ್ತೆ. ಸೊ ಅದ್ರ ಬಗ್ಗೆ ನಿಮ್ಗೆ ಗೊತ್ತಿಲ್ಲ ಅಂತಂದರೆ ಈ ಟ್ಯಾಬ್ಲೆಟ್ನ ನೀವು ಟ್ರೈ ಮಾಡ್ಬೋದು. ಇನ್ನೊಂದು ಟ್ಯಾಬ್ಲೆಟ್ ಬಂದ್ಬಿಟ್ಟು ಈವಿಯನ್ ಅಂದ್ಬಿಟ್ಟು, ಈವಿಯನ್ ಬಂದ್ಬಿಟ್ಟು ನಿಮಗೆ ಗ್ರೀನ್ ಕಲರಲ್ಲಿ ಇರುತ್ತೆ. ಸೊ ಅದನ್ನೂ ಹಾಕೊಂಡು ನೀವು ಅಕ್ಕಿಗಳನ್ನ ರಿಕವರಿ ಮಾಡ್ಬೋದು ಆರಾಮಾಗಿ, ಯಾವುದೇ ರೀತಿ ಪ್ರಾಬ್ಲಮ್ ಬರಲ್ಲ ನಿಮ್ಗೆ ಈ ಟ್ಯಾಬ್ಲೆಟ್ಸ್ಗಳಲ್ಲಿ. ಸೊ ಒಂದು ಕೊಡಬೇಕಾದ್ರೆ ನಿಮ್ಮ ತಲೆಯಲ್ಲಿ ಇರೋದೇನು ಅಂತಂದರೆ, ನಾನು ಮುಂಚೆನೇ ಹೇಳಿದ್ದೀನಿ, ಡೋಸೇಜ್ಗಳನ್ನ ನೋಡ್ಕೊಂಡು ಕೊಡಿ, ಓಕೆನಾ? ಡೋಸೇಜ್ಗಳನ್ನ ಕೊಡಬೇಕಾದ್ರೆ ನೋಡ್ಕೊಂಡು ಕೊಡಿ. ಯಾಕಂತಂದರೆ ಇಷ್ಟು ಪುಟ್ಟ ಜೀವ ಅದು, ಇಷ್ಟು ದೊಡ್ಡ ಬಾಡಿಗೆ ಮಾಡಿರೋ ಟ್ಯಾಬ್ಲೆಟ್ನ ಕೊಡಬೇಕಾದ್ರೆ ಸ್ವಲ್ಪ ನಮ್ಮ ತಲೆಯಲ್ಲಿ ಇರಬೇಕು, ಅದರಿಂದ ನೋಡ್ಕೊಂಡು ಕೊಡಿ. ಎಲ್ಲರೂ ಕೂಡ ಹೇಳೋದೊಂದೇ ನಾನು ಏನು ಅಂತಂದರೆ, ಅಕ್ಕಿಗಳನ್ನ ಸ್ವಲ್ಪ ಕರೆಕ್ಟಾಗಿ ನೋಡ್ಕೊಳ್ಳಿ. ಈ ಟೈಮಲ್ಲಿ ವಾರ್ಮಾಗಿ ಇಕ್ಕಕ್ಕೆ ಟ್ರೈ ಮಾಡಿ, ಅಂದರೆ ನೀರೆಲ್ಲ ಕೊಟ್ಕೊಂಡು ಚೆನ್ನಾಗಿ ಮೇಂಟೈನ್ ಮಾಡ್ಕೊಳ್ಳಿ. ಆವಾಗ ಅಕ್ಕಿಗಳಿಗೆ ಯಾವುದೇ ರೀತಿ ನೆಕ್ ಟ್ವಿಸ್ಟು ಇನ್ನೊಂದು ಮತ್ತೊಂದು ಬರಲ್ಲ.
ಸೊ I hope ನಿಮಗೆ ಕಂಪ್ಲೀಟಾಗಿ ಕರೆಕ್ಟಾಗಿ ಅರ್ಥ ಮಾಡಿಸಿದ್ದೀನಿ ಅಂತ ನಾನು ಅನ್ಕೊತೀನಿ. ಸೊ ಅರ್ಥ ಆಗಿದ್ದರೆ ವೀಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 51Kಗೆ ತುಂಬಾ thanks ಅಂತ ಹೇಳ್ತಾ 52K ಕಡೆಗೆ ಹೊರಡೋಣ. ಆದಷ್ಟು ಬೇಗ 60Kನೂ ರೀಚ್ ಮಾಡ್ತೀವಿ ಅಂತ ಅನ್ಕೊತೀನಿ. ಸಿಗ್ತೀನಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಂಟಿಲ್ then ಚಲೋ ಗೈಸ್, ಕನ್ನಡ ಬೆಳೆಸಿ, ಕನ್ನಡಿಗರನ್ನು ಉಳಿಸಿ ಅಂತ ಕೇಳ್ಕೊಂತ ಟೇಕ್ ಕೇರ್ ಗೈಸ್, ಬಾಯ್.